ಸ್ನೇಹಿತರೆ ನಮಸ್ಕಾರ. ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯ ನಂತರ ನಡೆದಂಥ ಮೂರು ಕ್ಷೇತ್ರಗಳಿಗೆ ನಡೆದಂಥ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದು ಬೀಗಿರುವಂಥ ಸುದ್ದಿ ಈಗಾಗಲೇ ಓಲ್ಡ್ ಸುದ್ದಿಯಾಗಿರುವಂಥದ್ದು ಸ್ನೇಹಿತರೆ. ಭಾರೀ ಜಿದ್ದಿಗೆ ಬಿದ್ದಂಥ ಚನ್ನಪಟ್ಟಣ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದಂಥ CP Yogeshwar ಮತ್ತು NDA ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಅವರು ನಡೆದಂಥ ಜಿದ್ದಾಜಿದ್ದಿಗೆ ಬಿದ್ದಂಥ ಚುನಾವಣೆಯಲ್ಲಿ CP Yogeshwar ಅವರು ಭಾರೀ ಬಹುಮತಗಳ ಅಂತರದಿಂದ ಗೆದ್ದು ಬೀಗಿದ ಕ್ರೆಡಿಟನ್ನು DK ಸಹೋದರರು ತೆಗೆದುಕೊಂಡ್ರೆ, ಹಾಗೆಯೇ ಸಂಡೂರು ಕ್ಷೇತ್ರದ BJP ಅಭ್ಯರ್ಥಿ ಹನುಮಂತು ಅವರನ್ನು ಸೋಲಿಸಿ ಶ್ರೀಮತಿ ಅನ್ನಪೂರ್ಣ ಅವರನ್ನು ಗೆಲ್ಲಿಸಿಕೊಂಡಿದ್ದರ ಕ್ರೆಡಿಟನ್ನು ಸಂತೋಷ್ ಲಾಡ್ ಅವರು, ಹಾಗೆ ಶಿಗ್ಗಾಂವಿ ಮತಕ್ಷೇತ್ರದ ಅಭ್ಯರ್ಥಿಯಾಗಿದ್ದಂಥ ಭರತ್ ಬೊಮ್ಮಾಯಿ ಅವರನ್ನು ಸೋಲಿಸಿ ಯಾಸೀರ್ ಅಹ್ಮದ್ ಖಾನ್ ಪಠಾಣ್ ಅವರನ್ನು ಗೆಲ್ಲಿಸಿಕೊಂಡಿದ್ದರ ಕ್ರೆಡಿಟನ್ನು ಸಚಿವರಾದಂಥ ಸತೀಶ್ jarkiholi ಅವರು ತೆಗೆದುಕೊಂಡಿದ್ದು. ಹಾಗೆ ಓವರಾಲ್ ಆಗಿ ಹೇಳ್ಬೇಕಂದ್ರೆ ಈ ಮೂರು ಕ್ಷೇತ್ರಗಳ ಗೆಲುವು ಮುಖ್ಯಮಂತ್ರಿಯ sidramayya ಕೈಯನ್ನು ಪೂರ್ಣ ಬಲಪಡಿಸಿದ್ದು, ಅಧಿಕಾರ ಚಲಾಯಿಸುವ ವಿಷಯದಲ್ಲಿ ಪಕ್ಷದಲ್ಲಿ ಯಾವುದೇ ಬ್ರೇಕ್ ಇಲ್ಲದಂತೆ ಈ ಮೂರು ಕ್ಷೇತ್ರಗಳ ಚುನಾವಣೆ ಗೆಲುವು ಅವರನ್ನು ಬಲಾಢ್ಯರನ್ನಾಗಿ ಮಾಡಿದ್ದಂತೂ ಸುಳ್ಳೇನಲ್ಲ ಸ್ನೇಹಿತರೆ. ಈಗ ನಾನು ಹೇಳಲಿಕ್ಕೆ ಹೊರಟಿರ್ತಕ್ಕಂಥ ವಿಷಯ, ಶಿಗ್ಗಾಂವಿ ಮತಕ್ಷೇತ್ರದ ಗೆಲುವಿನಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲುವಿನಲ್ಲಿ ಸಚಿವರಾದಂಥ ಸತೀಶ್ jarkiholi ಪಾತ್ರ ಎಷ್ಟು ಮುಖ್ಯ ಆಗಿತ್ತು ಅನ್ನೋದ್ರ ಬಗ್ಗೆ ನಾನೀಗ ಇಲ್ಲಿ ಹೇಳಲಿಕ್ಕೆ ಹೊರಟಿರೋದು ಸ್ನೇಹಿತರೆ. ವಿಶೇಷವಾಗಿ ಈ ಕ್ಷೇತ್ರ ಅಸ್ತಿತ್ವಕ್ಕೆ ಬಂದಾಗಿನಿಂದ ಅಂದರೆ 1952ರಿಂದ ಮೊನ್ನೆ ನಡೆದಂಥ ಚುನಾವಣೆ ಅಂದರೆ 2024ರವರೆಗೆ ನಡೆದಂಥ ಒಟ್ಟು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ 10 ಬಾರಿ ಗೆಲುವು ಕಂಡೈತಿ. ಹಾಗೆಯೇ BJP ಪಕ್ಷ 4 ಬಾರಿ ಗೆಲುವು ಕಂಡೈತಿ, JDS 1 ಬಾರಿ ಗೆಲುವು ಕಂಡೈತಿ, 2 ಬಾರಿ ಪಕ್ಷೇತರ ಅಭ್ಯರ್ಥಿ ಗೆಲುವು ಕಂಡಿರುವಂಥದ್ದು ಈ ಕ್ಷೇತ್ರದಲ್ಲಿ. ಮತ್ತು ಮುಸ್ಲಿಂ ಅಭ್ಯರ್ಥಿಗಳು ಎಷ್ಟು ಜನ MLAಗಳಾಗ್ಯಾರು ಅನ್ನೋದನ್ನು ನೋಡೋದಾದರೆ ಮುಸ್ಲಿಂ ಅಭ್ಯರ್ಥಿಗಳು ಒಟ್ಟು 3 ಜನ ಅಭ್ಯರ್ಥಿಗಳು ಇಲ್ಲಿ ಗೆದ್ದು ಬೀಗಿರುವಂಥದ್ದು ಸ್ನೇಹಿತರೆ. 1972ರಿಂದ 83ರವರೆಗೆ ಕಾಂಗ್ರೆಸ್ ಪಕ್ಷದಿಂದ ನದಾಬ್ ಅಹ್ಮದ್ ಕಾಸಿಂ ಸಾಬ್ ಅವರೊಬ್ಬರ 3 ಸಾರಿ ಗೆದ್ದಿದ್ರು ಅವರು. ದೇವರಾಜ ಅರಸರ ಆಡಳಿತದಾಗೂ ಅವರಿದ್ದರು, ರಾಮಕೃಷ್ಣ ಹೆಗಡೆ ಅವರ ಆಡಳಿತದಾಗೂ ಅವರಿದ್ದರು. 1999ರಾಗ ಈಗೇನು ಮೊನ್ನೆ ನಾಮಪತ್ರ ಸಲ್ಲಿಸಿದ್ರಲ್ಲ, ನಾನು ನನ್ನ ಟಿಕೆಟ್ ಬೇಕಂತ ಬಂಡಾಯ ಅಭ್ಯರ್ಥಿಯಾಗಿ ನಿಂದಿರ್ತಂತ ಹೇಳಿ ಅಜ್ಜಂಪುರ್ ಖಾದ್ರಿ ಅವರು 1999ರೊಳಗೆ JDSನಿಂದ ಗೆದ್ದಿದ್ರು. ಈಗ ಯಾಸೀರ್ ಅಹ್ಮದ್ ಖಾನ್ ಪಠಾಣ್ ಅವರು ಗೆದ್ದಿದ್ದಾರೆ. ಒಟ್ಟು 3 ಜನ ಅಭ್ಯರ್ಥಿಗಳು 5 ಸಾರಿ MLA ಕ್ಷೇತ್ರವನ್ನು MLA ಆಗಿ ಗೆದ್ದಿರುವಂಥದ್ದು ಸ್ನೇಹಿತರೆ.
ಈ ಕ್ಷೇತ್ರದಲ್ಲಿ 1989 ಮತ್ತು 1994ರ ಎರಡು ಅವಧಿ ಒಳಗೆ ಕಾಂಗ್ರೆಸ್ ಪಕ್ಷದಿಂದ ಮಂಜುನಾಥ್ ಕೊನ್ನೂರವರು ಇಲ್ಲಿ ಸ್ಪರ್ಧೆ ಮಾಡಿ ಗೆದ್ದಿದ್ದರು. ಅದಾದ ನಂತರ ಇಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆದ್ದ ಉದಾಹರಣೆಯೇ ಇಲ್ಲ. ಕಾಂಗ್ರೆಸ್ ಪಕ್ಷದ ತೆಕ್ಕೆಯಿಂದ ಆವಾಗ ಕೈ ಬಿಟ್ಟದ್ದು ಸುಮಾರು 26 ವರ್ಷಗಳ ನಂತರ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷದ ತೆಕ್ಕೆಗೆ ಬಂದಿರುವಂಥದ್ದು ಸ್ನೇಹಿತರೆ. ಅಂದರೆ ಈ ನಡುವಿನ ಗ್ಯಾಪ್ ಎಷ್ಟಿತ್ತಂದ್ರೆ 26 ವರ್ಷಗಳ ಗ್ಯಾಪ್ ಐತೆ. 26 ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷ ಆ ಕಡೆ ಹಣಿಕೆಯಾಗಿ ನೋಡುವಂತೆ ಇರಲಿಲ್ಲ. ಯಾಕಂದರೆ ಬಸವರಾಜ ಬೊಮ್ಮಾಯಿ ಅವರು 4 ಸಾರಿ BJPಯಿಂದ ಆಗಿದ್ದರು. ಈಗ ಹಿಂದಿನ ಶಾಸಕರು ಅವರಾಗಿದ್ದರು, ಇಲ್ಲಿಂದನೇ ಗೆದ್ದು ಹೋಗಿ ಮುಖ್ಯಮಂತ್ರಿಗಳು ಕೂಡ ಆಗಿದ್ದರು. ಈಗ ಅವರು ಸಂಸದರಾಗ್ಯಾರ. ಅವರು ಖಾಲಿಯಾದ ಜಾಗಕ್ಕೆ ಈಗ ಉಪಚುನಾವಣೆ ನಡೆದಿರುವಂಥದ್ದು ನಿಮಗೆಲ್ಲ ಗೊತ್ತಿರುವಂಥ ಹಳೆ ಸುದ್ದಿ ಸ್ನೇಹಿತರೆ. ಈ ಗೆಲುವಿಗೆ ಶಿಗ್ಗಾಂವಿಯ ಈ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಗೆಲುವಿಗೆ ಅತಿ ಹೆಚ್ಚು ಕಾರಣೀಕರ್ತರು ಯಾರಂದ್ರೆ ಸತೀಶ್ jarkiholi ಅವರು. ಅದರಲ್ಲೂ ಗೆದ್ದಿರುವ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ಹೇಳ್ತಾರೋ, ನನ್ನ ಗೆಲುವಿಗೆ ಸತೀಶ್ jarkiholi ಕಾರಣ. ಒಂದು ವೇಳೆ ಸತೀಶ್ jarkiholi ಅವರು ಏನಾರ ಇಲ್ಲಿ ಇರಲಿಲ್ಲ ಅಂದರೆ ನಮ್ಮ ಗೆಲುವಿಗೆ ಶ್ರಮ ಪಡೆದಿದ್ರೆ ನಾ ಗೆಲ್ಲೋದು ಕನಸಾಗಿತ್ತು, ಇದೇನು ಸುಳ್ಳು ಕತೆ ಆಗಿತ್ತು ಅನ್ನುವಂಥ ಮಾತನ್ನು ಅವರ ಹೇಳಿದ್ದಾರೆ, ಅವ್ರ ಸಹೋದರರು ಹೇಳಿದ್ದಾರೆ. ಯಾವ ರೀತಿ ಹೇಳ್ಯಾರ ಅನ್ನೋದು ನೀವು ಒಮ್ಮೆ ಕೇಳಿ ನೋಡಿ ಸ್ನೇಹಿತರೆ.
ಬಹಳ ದೊಡ್ಡ ಕೆಲಸ. ಹೇಳ್ಬೇಕಂದ್ರೆ jarkiholi ಸಾವ್ಕಾರದು ಕಾಲ್ ತೊಳೆದು ನೀರು ಕುಡಿದ್ರು ಕಡಿಮೆ. ಇವತ್ತು ನಮ್ಮ ಗೆಲುವಲ್ಲಿ jarkiholi ಸಾವ್ಕಾರದು ದೊಡ್ಡ ಮಹತ್ವ. ಬಹಳ ಗ್ರೌಂಡ್ ಲೆವೆಲ್, ಸುಮಾರು 5 ತಿಂಗಳಿಂದ ಅವರು ಗ್ರೌಂಡ್ ಲೆವೆಲ್ ಕೆಲಸ ಮಾಡಿದ್ದಾರೆ ಈ ಕ್ಷೇತ್ರವನ್ನು ಗೆಲ್ಲಬೇಕಂತಂದು. ಇದು ಗೆಲುವು ಕೇವಲ ಪಠಾಣ ಅವ್ರದ್ದು ಗೆಲುವಲ್ಲ, ಇದು ಕಾಂಗ್ರೆಸ್ ಪಕ್ಷದ ಗೆಲುವು, jarkiholi ಸಾವ್ಕಾರದ ಗೆಲುವು. 20 ವರ್ಷದಿಂದ bjpಯಲ್ಲಿ ಯಾವುದೂ ಇಲ್ಲಿ ಡೆವಲಪ್ಮೆಂಟ್ ಆಗಿಲ್ಲ. ನಮ್ದು ಕನಸು ಮುಂದಲ್ಲಿ ಏನಂದ್ರೆ 3 ವರ್ಷ ಒಳಗ 20 ವರ್ಷದಾಗ ಏನ್ ಕೆಲಸ ಆಗಿಲ್ಲ ಅದ್ ಕೆಲಸ ನಾವು ಮಾಡ್ಬೇಕಂತ ಅನ್ನೋದು ನಮ್ಮ ಅಣ್ಣಾರ್ದೊಂದು ಉದ್ದೇಶ.
ಕ್ಷೇತ್ರದಲ್ಲಿ ಭಾಳಷ್ಟು ಜನ ಲಿಂಗಾಯತ ಸಮುದಾಯದ ಮತದಾರರಿದ್ದಾರೆ. ನಮ್ಮ ಮಗನ ನಾವು ಅನಾಯಾಸವಾಗಿ ಗೆಲ್ಲಿಸಿ ಕಳಿಸ್ಬೋದು, ನನಗೂ ಅನಾಯಾಸವಾಗಿ 4 ಬಾರಿ ಗೆಲ್ಲಿಸಿ ಕಳಿಸ್ತಾ ಇರುವಂಥ ಕ್ಷೇತ್ರ ಜನ ನನ್ನ ಮಗನಿಗೂ ಆಶೀರ್ವಾದ ಮಾಡ್ತಾರೋ ಅನ್ನೋ ಒಂದು ಆತ್ಮವಿಶ್ವಾಸ ex CM Basavaraj Bommai ಅವರಿಗಿತ್ತು. ಅದಕ್ಕೋಸ್ಕರ ಅವರು ಭರತ್ ಹೆಗಡೆ ಅವರಿಗೆ ಟಿಕೆಟ್ ಕೊಡಿಸ್ಕೊಂಡು ಬಂದಿದ್ದರು ಸ್ನೇಹಿತರೆ. ಲಿಂಗಾಯತರ ಪ್ರಾಬಲ್ಯದಿಂದ ನಾ ಅನಾಯಾಸವಾಗಿ ಗೆಲ್ತನು, ಉಳ್ಕಾದವ್ರು ಯಾರು ನಮ್ಗೆ ಓಟ್ ಹಾಕ್ತಿದ್ರು ಪರವಾಗಿಲ್ಲ ಅಂತೇಳಿ ಅವ್ರೇನು ಭಾವಿಸಿದ್ರು, ಅವರ ಆಸೆ ನುಚ್ಚು ನೂರಾಗುವಂಗೆ ಸತೀಶ್ jarkiholi ಅವರು ಬೊಮ್ಮಾಯಿ ಅವರಿಗೆ ಚಳ್ಳೆ ಹಣ್ಣು ತಿನ್ನಿಸಿದ್ದನ್ನು ಮಾತ್ರ ಇಲ್ಲಿ ಮರೆಯುವಂಗಿಲ್ಲ ಸ್ನೇಹಿತರೆ. ಸುಮಾರು 4 ತಿಂಗಳಿಂದ ಶಿಗ್ಗಾಂವ್ ಕ್ಷೇತ್ರದ ಟಚ್ ಇಟ್ಕೊಂಡಂಥ ಸತೀಶ್ jarkiholi ಅವರು ಕನ್ಸ್ಟ್ರಕ್ಟಿವ್ ವರ್ಕ್ ಮಾಡ್ಕೋತಾರೆ. ಲಿಂಗಾಯತರ ಉದಾಹರಣೆ ನಮಗೆ ಓಟ್ ಹಾಕೋದಿಲ್ಲ, ಅದನ್ನು ಬಿಟ್ಟು ನಾವೇನಾದ್ರು ಸ್ಟ್ರಾಟಜಿ ಮಾಡ್ಬೇಕಂತೇಳಿ ಅವ್ರೇನು ಮಾಡಿದ್ರು, ಎಲ್ಲ ಅಹಿಂದ ಮತಗಳನ್ನೆಲ್ಲ ವಿವಿಧ ಸಣ್ಣ ಸಣ್ಣ ಸಮಾಜವನ್ನು ಅವ್ರನ್ನ ಇವ್ರನ್ನ ಕೂಡಿಸೋ ಕೆಲಸವನ್ನು ಅವ್ರು ಮಾಡಿದರು. ಅವ್ರು ಮಾಡಿದ ಪ್ರಯತ್ನದ ಫಲನ ಇವತ್ತಿನ ಕಾಂಗ್ರೆಸ್ ಪಕ್ಷದ ಗೆಲುವು ಅಂತ ಹೇಳ್ಬೋದು ಸ್ನೇಹಿತರೆ. ಹೀಗೆ ಅಹಿಂದ ಸಮುದಾಯವನ್ನು ಒಗ್ಗೂಡಿಸಿ ಗೆಲುವು ಸಾಧಿಸೋದು jarkiholi ಅವರಿಗೆ ಎರಡನೇ ಬಾರಿ. ಮೊದಲನೇ ಬಾರಿ ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಚಿಕ್ಕೋಡಿ ಮತಕ್ಷೇತ್ರದಿಂದ ತಮ್ಮ ಸುಪುತ್ರಿ ಅಂತ ಪ್ರಿಯಾಂಕಾ jarkiholi ಅವರನ್ನ ಗೆಲ್ಲಿಸಿಕೊಂಡಿದ್ದು.
ಅಹಿಂದ ಮತಗಳನ್ನು ಕ್ರೋಢೀಕರಿಸಿದ್ರು ಅವರು. ಲಿಂಗಾಯತ ಮತಗಳನ್ನು ಬಿಟ್ಟಿದ್ರು. ಲಿಂಗಾಯತ ನಮಗೆ ಹಾಕೋದೇ ಬೇಡ, ಅಹಿಂದ ಮತಗಳು ಸಾಕ ಅನ್ನೋ ಲೆಕ್ಕದಾಗ ಅವರು ಕ್ರೋಢೀಕರಿಸಿ ಒಂದು ಸ್ಟ್ರಾಟಜಿ ಮಾಡಿದ್ರ ಪರಿಣಾಮವಾಗಿ ಅಲ್ಲಿ ಗೆಲುವು ಕಂಡಿದ್ರು. ಅವರು ಒಂದು ತಿಳ್ಕೊಂಬಿಟ್ರು ಅವರು. ಅದು ಮೊದಲ ಗೆಲುವಾತು, ಅಹಿಂದ ಮತಗಳನ್ನು ಕ್ರೋಢೀಕರಿಸಿದ್ದ. ಎರಡನೇ ಗೆಲುವು ಇದು ಯಾಸಿರ್ ಅಹ್ಮದ್ ಖಾನ್ ಪಠಾಣ್ ಅವ್ರನ್ನ ಗೆಲ್ಲಿಸಿದ್ದನ್ನು ಇದು ಎರಡನೇ ಸಾರಿ. ಬಟ್ ಇಷ್ಟು ದಿವಸ ಎಲ್ಲ ಅವ್ರ ಕುಟುಂಬದವ್ರನ್ನ ಗೆಲ್ಲಿಸ್ತಿದ್ರು. ಕುಟುಂಬದವ್ರನ್ನ ಹೊರತುಪಡಿಸಿ ಬೇರೆದವ್ರನ್ನ ಗೆಲ್ಲಿಸಿದ್ದು ಮಾತ್ರ ಇದೇ ಫಸ್ಟ್ ಅವ್ರದ, ಇದೇ ಅವ್ರ ಮೊದಲ ಗೆಲುವು ಅಂತ ಹೇಳ್ಬೋದು ಸ್ನೇಹಿತರೆ. ಚಿಕ್ಕೋಡಿ ಲೋಕಸಭಾ ಜನರಲ್ ಕ್ಷೇತ್ರ ಆಗಿದ್ದರೂ ಕೂಡ BJPಯಿಂದ ಭಾರಿ ಗೆಲ್ತೀವಿ ಅನ್ನೋ ಆತ್ಮವಿಶ್ವಾಸದಿಂದ ಬೀಗ್ತಾ ಇದ್ದಂಥ ಜೊಲ್ಲೆ ಅವ್ರಿಗೆ ಈ ಅಹಿಂದ ಮತಗಳನ್ನೆಲ್ಲ ಕ್ರೋಢೀಕರಿಸಿ ಅವ್ರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಮನೆಗೆ ಹೋಗುವಂಗೆ ನೋಡ್ಕೊಂಡ್ರು ಸ್ನೇಹಿತರೆ. ಯಾರ ಜೊತೆಗೂ ಒಳ್ಳೆಯ ಸಂಬಂಧ ಇಟ್ಕೊಳ್ಳೋದಂಥ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ವಿರೋಧಿಗಳನ್ನು ಕೂಡ ಟಚ್ ಮಾಡ್ಕೊಂಡು ತಮ್ಮ ಜೋಡಿ ಹೊಂದಾಣಿಕೆ ಇರುವಂಗೆ ನೋಡ್ಕೊಂಡವ್ರು. ನೋಡ್ಬೇಕಾರೆ ನೀವು ಅವತ್ತಿನ ಕಾಲದಾಗ ಲಿಂಗಾಯತರಿದ್ರು ಕೂಡ ಪ್ರಭಾಕರ್ ಕೋರೆ ಅಂತವರು, ಮಹಾಂತೇಶ್ ಕವಟಗಿಮಠ ಅವ್ರನ್ನ ಇವ್ರು ಟಚ್ನಾಗ ತೊಗೊಂಡ್ರು. ಅವ್ರವ್ರ ವಿರೋಧಗಳು, ಅವ್ರದ್ದು ಏನು ವಿರೋಧ ಇತ್ತು ಏನು ಗೊತ್ತಿಲ್ಲ ನಮ್ಗೆ. ಬಟ್ ಅವ್ರನ್ನೆಲ್ಲ ತಮ್ಮ ಬಾಜುಕ್ ಇಟ್ಕೊಂಡ್ರು ಅಥವಾ ತಮಗೆ ಸಪೋರ್ಟಾಗಿ ಇರುವಂತ ಮಾಡಿಕೊಂಡ್ರು. ಇಲ್ಲ ನಮ್ಗೆ ಹಾಕ್ದಿದ್ರು ಕೂಡ ನಮ್ಗೆ ವಿರೋಧ ಮಾಡಬೇಡ್ರಿ ಅನ್ನೋ ತಟಸ್ಥ ಇರುವಂಥ ಪ್ರಯತ್ನನೂ ಕೂಡ ಸತೀಶ್ ಅವ್ರು ಮಾಡಿದ್ರು ಆ ಟೈಮ್ನಾಗ. ಅದರೆಲ್ಲ ಒಟ್ಟು ಫಲಿತಾಂಶ ಏನಾಗಿತ್ತಂದ್ರೆ ಸುಮಾರು ಅವ್ರ ಪುತ್ರಿ ಗೆದ್ದುಕೊಂಡಿದ್ರು. ಅಹಿಂದ ಮತಗಳನ್ನ ಕ್ರೋಢೀಕರಿಸಿ ಲಿಂಗಾಯತರ ಓಟ್ ಇಲ್ದನ ನಾವು ಗೆಲ್ಲಬಹುದು ಅಂತೇಳಿ ಯಾವಾಗ jarkiholi ಅವ್ರಿಗೆ ಅನಿಸ್ತು, ಅವರು ತಮ್ಮ ಸಹೋದರೆಲ್ಲ ಕೂಡಿ ಮೈ ಕುಡಿಕೊಂಡು ಎದ್ರು ಅಂತ ಹೇಳ್ಬೋದು ಸ್ನೇಹಿತರೆ. ಆವಾಗ ತಾವೇನು ಸಾಧಿಸ್ಕೊಂಡು ಬಂದಿದ್ರಲ್ಲ ಚಿಕ್ಕೋಡಿಯಲ್ಲಿ, ಏನಂತ ತಾವು ಪ್ರಯೋಗ ಮಾಡಿ ಯಶಸ್ವಿ ಏನಾಗಿದ್ರಲ್ಲ, ಅದೇ ಪ್ರಯೋಗವನ್ನು ಇಲ್ಲಿ ಶಿಗ್ಗಾಂವಿ ಮತಕ್ಷೇತ್ರದ ಚುನಾವಣೆಯಲ್ಲಿ ಅದನ್ನು ಪ್ರಯೋಗ ಮಾಡಿದರು. ಬಸವರಾಜ ಬೊಮ್ಮಾಯಿ ಅವರ ಪುತ್ರನ ವಿರುದ್ಧ ಪ್ರಯೋಗ ಮಾಡಿದರು, ಅದರಲ್ಲಿ ಯಶಸ್ವಿ ಕೂಡ ಆದರು ಅಂತ ಹೇಳ್ಬೋದು ಸ್ನೇಹಿತರೆ. ಸತೀಶ್ jarkiholi ಅವರಿಗೆ ಬಸವರಾಜ ಬೊಮ್ಮಾಯಿ ಅವ್ರ ಮೇಲೆ ಯಾಕೆ ಸಿಟ್ಟು ಅನ್ನೋ ಪ್ರಶ್ನೆ ನಿಮ್ಮನ್ನು ಕಾಡ್ತಾ ಇರುವಂಗೆ ನಮ್ಮನ್ನು ಕಾಡ್ತಾ ಇರುವಂಥದ್ದು ಸ್ನೇಹಿತರೆ. ಯಾಕಂದ್ರೆ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿದ್ದಾಗ ತಾವು ಹೇಳಿದಂತೆ ಎಲ್ಲ ಕೆಲಸ ಮಾಡಿಕೊಡ್ತಿದ್ರು ಅವರು. ತಾವು ಹೇಳಿದಂತಂದ್ರೆ jarkiholi ಹೇಳಿದಂಗೆ ಕೆಲಸ ಮಾಡ್ತಿದ್ರು. ಬೆಳಗಾವಿ ಜಿಲ್ಲೆದಾಗ ಅವ್ರು ಹೇಳಿದ್ದ ಫೈನಲ್ ಹಾಕಿತ್ತು. jarkiholi ಹೇರಲಿಲ್ಲ ಅಂದ್ರೆ ಅವ್ರು ಯಾವ್ದು ಮಾಡಬೇಡ ಅಂತ ಹೇಳಿದ್ರೆ ಆ ಕೆಲಸ ಮಾಡ್ತಿರ್ಕಿಲ್ಲ ಅವರು. ಒಟ್ಟಿನ ಮೇಲೆ ಬೊಮ್ಮಾಯಿಯವ್ರ ಸರ್ಕಾರ ಬೆಳಗಾವಿ ಜಿಲ್ಲೆ ಮಟ್ಟಿಗೆ jarkiholi ಹೇಳಿದಂಗೆ ಕೇಳ್ತಿತ್ತು. ಆದರೂ ಕೂಡ jarkiholi ಸಹೋದರಿಗೆ ಅವ್ರ ಮೇಲೆ ಆಕ್ರೋಶ ಇತ್ತು. ಯಾಕಂದ್ರೆ ಇವರು ಮುಖ್ಯಮಂತ್ರಿ ಇದ್ದಾಗ ಅವರ ಸಹೋದರ ರಮೇಶ್ jarkiholi ಅವರು CD ಪ್ರಕರಣದಾಗ ಸಿಕ್ಕಾಕೊಂಡು ಸಚಿವ ಪದವಿಯನ್ನು ಕಳೆದುಕೊಂಡಾಗ ಇವರು SIT ಏನು ನೇಮಕ ಮಾಡಿದ್ರಲ್ಲ, SIT ನೇಮಕದಾಗ ಅವ್ರ ಕಡೆಯಿಂದ ಅದನ್ನು ಕ್ಲೀನ್ ಚಿಟ್ ತೆಗೆದುಕೊಂಡು ಮತ್ತೆ ಹೊಳ್ಳಿ ಅವ್ರನ್ನ ಆರೋಪ ಮುಕ್ತರನ್ನಾಗಿ ಮಾಡಿ ಸಂಪುಟಕ್ಕೆ ತೆಗೆದುಕೊಳ್ಳಿಲ್ಲಲ್ಲ ಅನ್ನೋ ಸಿಟ್ಟು jarkiholi ಗೆ ಬೊಮ್ಮಾಯಿ ಮೇಲಿರುವಂಥದ್ದು. ಯಾಕಂದ್ರೆ ಹುಲ್ಲಪ್ಪ ಮೇಟಿ ಅವ್ರ ಮೇಲೆ ಇದೇ ರೀತಿ CD ಪ್ರಕರಣ ಸಿಕ್ಕಾಕಿಕೊಂಡಾಗ ಏನಾಗಿತ್ತಪ್ಪ ಅಂದ್ರೆ ಅವರು SIT ನೇಮಕ ಮಾಡಿದರು. SIT ಅಂತ ಒಂದು ವರದಿ ತರಿಸ್ಕೊಂಡು ಕ್ಲೀನ್ ಚಿಟ್ ಮಾಡಿದ್ರು ಅವರು. ಅಂದ್ರೆ ಆರೋಪ ಮುಕ್ತವಾಗಿ ಮಾಡಿದ್ರು ಅವ್ರು. ಯಾರನ್ನ? ಹುಲ್ಲಪ್ಪ ಮೇಟಿ ಅವ್ರನ್ನ. ಅವ್ರಿಗೆ ಮಾಡೋಕೆ ಬರ್ತೈತಿ, ಇವ್ರಿಗೆ ಯಾಕೆ ಮಾಡೋಕೆ ಬರೋಂಗಿಲ್ಲ ಅಂಥೇಳಿ ಇವ್ರದೊಂದು ಆಕ್ರೋಶ ಸಹಜವಾಗಿ ಬೊಮ್ಮಾಯಿ ಮೇಲೆ ಕುದೀತಿತ್ತು. ಅದನ್ನು ಯಾವ ರೀತಿ ತೀರಿಸ್ಕೋಬೇಕು ಅನ್ನೋದನ್ನು ನೋಡ್ತಾ ಇರಬೇಕಾದ್ರೆ ಈಗ ಏನಾಗಿತ್ತು, ಉಪಚುನಾವಣೆ ಅನಾಯಾಸವಾಗಿ ಬಂದಿರುವಂಥದ್ದು ಸ್ನೇಹಿತರೆ. ಸೊ ಆ ಸೇಡನ್ನು ತೀರಿಸ್ಕೊಳ್ಳಿಕ್ಕೆ ಸತೀಶ್ jarkiholi ಮುಂದಾಗಿದ್ದರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಇದೇ ಸಮಯದೊಳಗೆ ಅಲ್ಲಿನ BJP ಪಾಳ್ಯದಾಗ ಏನು ನಡೆದಿತ್ತಂದ್ರೆ, ಶಿಗ್ಗಾಂವದಿಂದ ಉಪಚುನಾವಣೆ ಒಳಗೆ ಸ್ಪರ್ಧೆ ಮಾಡಲಿಕ್ಕೆ 3 ಜನ ಹೆಸರನ್ನು ಕಮಿಟಿ ಸೆಂಟರ್ ಕಳಿಸಿತ್ತಂತ. ಒಂದು ಭರತ್ ಬೊಮ್ಮಾಯಿ, ಎರಡನೇದು ಮುರುಗೇಶ್ ನಿರಾಣಿ, ಮೂರನೇದು ಇವರು ಶ್ರೀಕಾಂತ ದುಂಡಿಗೌಡರು ಅಂತೇಳಿ. ದುಂಡಿಗೌಡರು ಇವರು ಬೊಮ್ಮಾಯಿ ಅವರ ಆಪ್ತ ವಲಯದಾಗ ಸೇರಿದ್ರು. ಅವರು ಇವರು ಗೆಲುವಿಗಾಗಿ ಭಾಳ ಪ್ರಯತ್ನ ಮಾಡ್ತಾನೆ ಬಂದಿದ್ದರು, ಪಕ್ಷವನ್ನು ಸಂಘಟನೆ ಮಾಡ್ಕೋತ ಬಂದಿದ್ದರು. ಅವ್ರಿಗೂ ಕೂಡ ಇವ್ರು ಹೇಳ್ತಾಯಿದ್ರು, ಮುಂದಿನ ಸಲ MLA ನೀವ ಅಂತೇಳಿ ಅವ್ರಿಗೆ ಶ್ರೀಕಾಂತ್ ಅವ್ರಿಗೂ ಹೇಳ್ತಾಯಿದ್ರು. ಆದ್ರೆ ಒಂದು ಫೈನ್ ಡೇ ಏನಾಗಿಬಿಡ್ತಂದ್ರೆ ಅವರು ಟಿಕೆಟನ್ನು ತಮ್ಮ ಮಗ ಭರತ್ ಅವ್ರಿಗೆ ತೆಗೆದುಕೊಂಡು ಬಂದಿದ್ದರು. ಯಾರು ಕೇಳಿ ಅಸಮಾಧಾನ ವ್ಯಕ್ತಪಡಿಸಿದ್ರೆ BJP ಇವರು ಹೇಳಿದ್ರೆ ಮೀಟಿಂಗ್ದಾಗ ಏನು ಅಂದ್ರೆ ಏನಂತಿದ್ರು ಅಂದ್ರೆ, ಇದು ನಾ ತೊಗೊಂಡದ್ದಲ್ಲ, ಹೈಕಮಾಂಡದವರು ಟಿಕೆಟ್ ಕೊಟ್ಟಾರು, ಗೆಲ್ಲಿಸ್ಕೊಂಬಾ ಅಂತ ಹೇಳೋರು. ಅದಕ್ಕೆ ಇದು ಹೈಕಮಾಂಡ್ ನಿರ್ಧಾರ, ನನ್ನ ನಿರ್ಧಾರ ಅಲ್ಲ. ನಾವು 3 ಹೆಸರು ಕಳಿಸಿದ್ವಿ, ಅದು ಯಾರು ಬೇಕಾದ್ರೆ ಸೆಲೆಕ್ಟ್ ಮಾಡೋದು ಅವ್ರಿಗೆ ಇರುವಂಥದ್ದು, ಕೇಂದ್ರ ಕಮಿಟಿಗೆ ಇರುವಂಥದ್ದು, ನಂದೇನು ಇದ್ರಾಗ ಪಾತ್ರ ಇಲ್ಲ ಅಂತೇಳಿ ಅವ್ರು ಜಾರಿಕೊಂಡಿದ್ದರು. ಹಾಗಾಗಿ BJP ಒಳಗೆ ಅಸಮಾಧಾನ ಭುಗಿಲೆದ್ದಿತ್ತು. ಈ ಅಸಮಾಧಾನವನ್ನು ಕೂಡ ಸತೀಶ್ jarkiholi ಅವರು ತಮ್ಮ ಪಕ್ಷದ ಅಭ್ಯರ್ಥಿ ಗೆಲುವಿಗಾಗಿ ಬಳಸ್ಕೊಂಡ್ರು ಅನ್ನುವಂಥದ್ದು ಸ್ನೇಹಿತರೆ. ಇಲ್ಲಿ ಮೇಲ್ನೋಟಕ್ಕೆ ಕ್ಷೇತ್ರ ಒಳಗೆ ಏನಾಗ್ತದೆ ಅಂದ್ರೆ, ಲಿಂಗಾಯತ ಸಮುದಾಯದ ಮತಗಳು ಸಾಕಷ್ಟು ಸಂಖ್ಯೆಯಲ್ಲಿ ಇರೋದ್ರಿಂದ ಲಿಂಗಾಯತ ಕ್ಯಾಂಡಿಡೇಟ್ ಆದರೆ ಗೆಲ್ಲೋದು ಭಾಳ ಸುಲಭ ಅಂಥೇಳಿ ತಿಳ್ಕೊಂಡಿರುವಂಥದ್ದು. ಅದ್ರ ಸಲುವಾಗಿನ ಕಾಂಗ್ರೆಸ್ ಪಕ್ಷದಿಂದ ಏನು ಕೇಳಿದಂದ್ರೆ, ಅಲ್ಲಿ ಹೆಸರು ಹರಿದಾಡಕತ್ತಿದ್ವು. ಏನಂತ, ಧಾರವಾಡದ ಮಾಜಿ ಸಚಿವರಂಥ ವಿನಯ್ ಕುಲಕರ್ಣಿ ಅವರ ಪತ್ನಿ ಹೆಸರು ಅಲ್ಲಿ ಕೇಳಿ ಬರ್ತಾಯಿತ್ತು. ವಿಶೇಷವಾಗಿ ಹೆಚ್ಚಾಗಿ ಅವರ ಪುತ್ರಿ ವೈಶಾಲಿ ಅವ್ರ ಹೆಸರು ಕೇಳಿ ಬರ್ತಾಯಿತ್ತು. ಅವ್ರಿಗೇನಾರ ಟಿಕೆಟ್ ಕೊಟ್ಟರೆ ಕಾಂಗ್ರೆಸ್ ಪಕ್ಷದಿಂದ ಅನಾಯಾಸವಾಗಿ ಗೆಲ್ತಾರೋ ಅನ್ನುವಂಥ ವಾದ ಜೋರಿತ್ತು. ಅದ್ರ ಜೊತೆಗೆ ಅಜ್ಜಂಪೀರ್ ಖಾದ್ರಿ ಕೂಡ ನಾ ಆಲ್ರೆಡಿ ಹಿಂದೆ ಒಮ್ಮೆ MLA ಆಗಿದ್ನಿ, ಈ ಸಲ ನಮ್ಗೆ ಟಿಕೆಟ್ ಕೊಡಬೇಕು ಅಂತ ಅವರು ಕೂಡ ಫೋರ್ಸ್ ಮಾಡತ್ತಿದ್ರು ಪಕ್ಷಕ್ಕೆ. ಅದ್ರ ಜೊತೆಗೆ ಅದೆಲ್ಲ ಬಿಟ್ಟು ಅವ್ರಿಗೂ ವಿನಯ್ ಕುಲಕರ್ಣಿ ಅವ್ರ ಮಗಳ ವೈಶಾಲಿ ಅವ್ರಿಗೂ ಕೊಡಲಿಲ್ಲ, ಅಜ್ಜಂಪೀರ್ ಖಾದ್ರಿ ಅವ್ರಿಗೂ ಕೊಡಲಿಲ್ಲ. ಅದು ಯಾಸೀರ್ ಅಹ್ಮದ್ ಖಾನ್ ಪಠಾಣ್ ಅವರಿಗೆ ಟಿಕೆಟ್ ಸಿಕ್ಕಿರುವಂಥದ್ದು. ಆ ಮಾತು ಬೇರೆ. ಕಾಂಗ್ರೆಸ್ ಪಕ್ಷದ ಟಿಕೆಟನ್ನು ಮುಸ್ಲಿಂ ಸಮುದಾಯ ಯಾವಾಗ ಕೊಟ್ಟರು ಅವಾಗ ಬಸವರಾಜ ಬೊಮ್ಮಾಯಿ ಭಾಳ ನಿರಾಳಾದರು. ಇನ್ನು ನನ್ನ ಮಗನ ಆಯ್ಕೆ ಭಾಳ ಸುಲಭ ಅಂತೇಳಿ ತಿಳ್ಕೊಂಬಿಟ್ರು. ಭಾಳ ನಿರಾಳಾದ್ರು ಅವರು. ಎಷ್ಟು ನಿರಾಳಾದ್ರು ಅಂದ್ರೆ, ಈಗಾಗಲೇ ಅಸಮಾಧಾನ, ಈ ಭರತ್ ಬೊಮ್ಮಾಯಿಗೆ ಟಿಕೆಟ್ ಕೊಡಿಸಿದ್ದಕ್ಕೆ ಅಸಮಾಧಾನಗೊಂಡಿರ್ತಕ್ಕಂಥ ಪಕ್ಷದ ಕಾರ್ಯಕರ್ತರನ್ನ, ಲೀಡರ್ಗಳನ್ನ ಅವ್ರು ಕೆರೆ ಮಾಡಲಿಲ್ಲ. ಯಾರು ಆತ್ಮೀಯರು ಹೋಗಿ ಹೇಳ್ತಿದ್ರು, ಇಲ್ರಿ ಮತ್ತು ಅವ್ರು ಅಸಮಾಧಾನಗೊಂಡಾರು ಕರೀರಿ, ಪಕ್ಷದ ಪ್ರಚಾರ ಮಾಡಿಸೋನು ಅಂತ ಹೇಳ್ತಿದ್ರು. ನಾನಂತಿ ಕರೆಯಂಗಿಲ್ಲ, ಬೇಕಾದ್ರೆ ಅವರ ಬರಲಿ ಅನ್ನುವ ಅಹಂಭಾವನೆ ಬೊಮ್ಮಾಯಿ ಸಾಹೇಬರು ತೋರಿಸಿದ್ರಂತ ಹೇಳುವಂಥದ್ದು ಸ್ನೇಹಿತರೆ. ಅದಕ್ಕೋಸ್ಕರ ಏನು ಮಾಡ್ರಿ ಅಂದ್ರೆ ಅವರೆಲ್ಲ ಆ ಕಾರ್ಯಕರ್ತರು, ಲೀಡರ್ಗಳು ಬೊಮ್ಮಾಯಿಯವರು ಈ ರೀತಿ ಮಾಡಿರೋದ್ರಿಂದ, ಅವರು ತಮ್ಮನ್ನು ಆಹ್ವಾನ ಮಾಡದೇ ಇರೋದ್ರಿಂದ ಅವರೇನು ಅಷ್ಟು ಕಷ್ಟ ಆಗಿ ಗಪ್ಪಾಗಿಬಿಟ್ರಂತ, ಅವ್ರು ವಿರೋಧ ಮಾಡೋಕೆ ಹೋಗಲಿಲ್ಲ ಅಂತ. ಪಕ್ಷದ ಮೇಲೆ ಭಕ್ತಿ, ಪರಕಾಷ್ಠತೆ, ನಂಬಿಕೆನೆಲ್ಲ ಸ್ವಲ್ಪ ಬದಿಗಿಟ್ಟ ತಟಸ್ಥರಾಗಿ ಉಳಿದ್ರಂತ ಹೇಳುವಂಥದ್ದು ಸ್ನೇಹಿತರೆ. ಈ ಮಧ್ಯೆ ಏನಾಗಿತ್ತಪ್ಪ ಅಂದ್ರೆ ಬಸವರಾಜ ಬೊಮ್ಮಾಯಿ ಮೇಲೆ ಬಹಿರಂಗವಾಗಿ ವಾರ ಡಿಕ್ಲೇರ್ ಮಾಡಿದಂಥ ಸಚಿವರಾದಂಥ ಸತೀಶ್ jarkiholi ಅವರು ಸುಮಾರು 3-4 ತಿಂಗಳಿಂದ ಕ್ಷೇತ್ರದ ಜೊತೆ ಟಚ್ ಇಟ್ಟುಕೊಂಡು ಎಲ್ಲೆಲ್ಲಿ ಅಹಿಂದ ಸಮುದಾಯದ ಮಧ್ಯೆ ಏನೇನು ಬ್ರೇಕಿಂಗ್ ಆಗಿದಂಥ ಪಾಯಿಂಟ್ಗಳೆಲ್ಲ ಬೆಸೆದ್ಕೋತ ಬಂದಿದ್ರಂತವರೆಲ್ಲ ಬೆಸೆದ್ಕೋತ ಬಂದಿದ್ದರು. ಅವ್ರನ್ನೆಲ್ಲ ಕ್ರೋಢೀಕರಿಸಿ ಒಂದು ಪ್ರಬಲ ಒಂದು ಪಡೆಯನ್ನು ರೆಡಿ ಮಾಡಿದ್ರಂತ. ಜೊತೆಗೆ ಈ BJP ಒಳಗೇನು ಎದ್ದೈತೆ ಅಸಮಾಧಾನ ಕೂಡ ಅದನ್ನು ಅವ್ರು ಬಳಸ್ಕೊಂಡ್ರಂತ. ಯಾಕಂದರೆ ಅಟ್ಲೀಸ್ಟ್ ನೀವು ನಮ್ಗೆ ಸಪೋರ್ಟ್ ಮಾಡಿದ್ರೂ ಪರವಾಗಿಲ್ಲ, ನೀವು ನಮ್ಮ ವಿರೋಧನ ಮಾಡಬೇಡ್ರಿ, ನೀವು ತಟಸ್ಥಾಗಿ ಮನ್ಯಾಗ ಕುಂಡ್ರಿ ಅನ್ನೋದು ಅಂಥದ್ದು ಚಾಕಚಕ್ಯತೆ ಅಲ್ಲ ಸ್ನೇಹಿತರೆ. ಆ ಕೆಲಸವನ್ನು ಸತೀಶ್ jarkiholi ಅವರು ಮಾಡಿದ್ರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಸತೀಶ್ jarkiholi ಅವರಿಗೆ ಈ ಅಹಿಂದ ಸಮುದಾಯದ ಬಗ್ಗೆ ಅಷ್ಟು ಮೊದಲೇನು ಒಲವು ಇರಲಿಲ್ಲ. ಅಹಿಂದ ಸಮಾಜ ಅಂತ ಹೇಳ್ಕೋತಿದ್ರು. ಯಾಕಂದ್ರೆ sidramayya ನವರು ಅಹಿಂದ ವರ್ಗದ ಯುನಾನಿಮಸ್ ಪ್ರಶ್ನಾತೀತ ನಾಯಕರಂತೇಳಿ ಅವ್ರ ಹೆಸರು ಪಡ್ಕೊಂಡಿದ್ರು. ಇವರು ಕೂಡ ಅವರ ಶಿಷ್ಯರಂತೇಳಿ ಹೆಸರು ಕೊಟ್ಟಿದ್ರು ವಿನಃ ಇವರು ಅಹಿಂದ ನಾಯಕರ ಆಗೋದಿಲ್ಲ ಅನ್ನುವಂಥದ್ದು, ಅಂದ್ರೆ ಇವರು ಯಾರನ್ನೂ ಅಷ್ಟು ಕೇರ್ ಮಾಡ್ತಿರ್ಕಿಲ್ಲ ಆರಂಭದಾಗ. ಆದರೆ ಯಾವಾಗ ಇವರ ಸಹೋದರರ CD ಪ್ರಕರಣದಾಗ ಯಾವ ನಾಯಕರು ಇವ್ರಿಗೆ ಸಪೋರ್ಟಿಗೆ ಬರಲಿಲ್ಲ. ಅದ್ರ ಜೊತೆಗೆ ಹಿಂದೂ ಅನ್ನೋ ಶಬ್ದವನ್ನು ಈ ನಿಪ್ಪಾಣಿಯೊಳಗೆ ಮಾತಾಡುವಾಗ ಅದನ್ನು BJP ಅವರು ದೊಡ್ಡ ಇಶ್ಯೂ ಮಾಡಿದ್ರು. ಅದನ್ನು ದೊಡ್ಡ ಇಶ್ಯೂ ಮಾಡಿದಾಗ ಅವಾಗೂ ಕೂಡ ವಿದ್ವಾಂಸರು ಅನಿಸ್ಕೊಂಡವರು, ಹಿರಿಯರು ಅನಿಸ್ಕೊಂಡವರು, ನಾಯಕರು ಅನಿಸ್ಕೊಂಡವರು ಇವರು ಸಪೋರ್ಟಿಗೆ ಬರಲೇ ಇಲ್ಲ. ಅವಾಗ ತಿಳ್ಕೊಂಡವರು ಮುಂದುವರೆದವರಾಗಲಿ ಯಾರಾಗಲಿ ನಮಗೆ ಸಪೋರ್ಟಿಗೆ ಬರೋದಿಲ್ಲ, ನಮ್ಮ ಸಪೋರ್ಟಿಗೆ ಬರೋರೆಲ್ಲ ಅಹಿಂದದವರು ಮತ್ತು ಅವ್ರನ್ನೇ ಎಲ್ಲ ಕೂಡಿಸ್ಕೊಂಡು ಅಂತೇಳಿ ಅವಾಗ ನಿರ್ಧಾರ ಮಾಡಿ ಈ ಅಹಿಂದದ ಕ್ರೋಢೀಕರಣ ಸೀರಿಯಸ್ ಆಗಿ ಮಾಡೋಕ್ಕೆ ಆರಂಭ ಮಾಡಿದರು ಸ್ನೇಹಿತರೆ. ಅದರ ಭರ್ಜರಿ ಫಲಿತಾಂಶ ಆಗೇನು ಕ್ರೋಢೀಕರಣ ಎಲ್ಲ ಸೀರಿಯಸ್ ಆಗಿ ಮಾಡಿದರು, ಅದರ ಭರ್ಜರಿ ಫಲಿತಾಂಶನ ಮೊದಲ ಬಾರಿಗೆ ಇದಕ್ಕೆ ತೊಗೊಂಡ್ರವ್ರ ಚಿಕ್ಕೋಡಿ ಲೋಕಸಭಾ ಚುನಾವಣೆಗೆ ಗೆಲುವು ತೆಗೆದುಕೊಂಡರು. ಎರಡನೇದಾಗಿ ಈ ಶಿಗ್ಗಾಂವಿ ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಗೆಲ್ಲಿಸಿಕೊಂಡಿದ್ದು ಸ್ನೇಹಿತರೆ. ಇವೆರಡೂ ಅವರಿಗೆ ಭಾರಿ ಪ್ರಮಾಣದಲ್ಲಿ ಹೆಸರನ್ನು ತಂದು ಕೊಟ್ಟವು, ಇಮೇಜನ್ನು ಬೆಳೆಸಿದ್ವು ಅಂತ ಹೇಳ್ಬೋದು ಸ್ನೇಹಿತರೆ. ಸ್ವತಃ ಕಾಂಗ್ರೆಸ್ ಅಭ್ಯರ್ಥಿ ಯಾಸಿರ್ ಪಠಾಣ್ ಅವರಿಗೆ ತಮ್ಮ ಗೆಲುವಿನ ಬಗ್ಗೆ ವಿಶ್ವಾಸ ಇಲ್ಲದಾಗ ಅವ್ರನ್ನ ಸತೀಶ್ jarkiholi ಗೆಲುವಿನ ದಡಕ್ಕೆ ಮುಟ್ಟಿಸಿದ್ರು. ಅದರ ಜೊತೆಗೆ ನಮ್ಮ ನಂಬಿದವರಿಗೆ ನಾವು ಯಾವತ್ತೂ ಕೈ ಬಿಡೋದಿಲ್ಲ ಅಂತ ಹೇಳಿ ತೋರಿಸೋ ನಂಬಿಕೆ ಬರುವ ಹಾಗೆ ನಂಬಿದವ್ರನ್ನ ಕೈ ಬಿಡಲ್ಲ ಅನ್ನೋದಕ್ಕೆ ಉದಾಹರಣೆಯಾಗಿ ಚುನಾವಣೆ ಸಮಯದಾಗ ನಾಮಪತ್ರ ವಾಪಸ್ ತೆಗೆದುಕೊಂಡಿದ್ದಂಥ ಮಾಜಿ ಶಾಸಕರಾದಂಥ ಅಜ್ಜಂಪೀರ್ ಖಾದ್ರಿ ಅವರನ್ನು ಏನು ಮಾಡಿದರು, ಹುಬ್ಬಳ್ಳಿ ಹೆಸ್ಕಾಂ ನಿಗಮದ ಅಧ್ಯಕ್ಷರನ್ನಾಗಿ CM ಹೇಳಿ ಮಾಡಿಸೋದ್ರ ಮೂಲಕ ತಾವು ಕೈ ಬಿಡೋದಿಲ್ಲ ಅನ್ನೋದನ್ನು ತೋರಿಸ್ಕೊಟ್ರು ಅನ್ನುವಂಥದ್ದು ಸ್ನೇಹಿತರೆ. ಅಂದ್ರೆ ಸತೀಶ್ jarkiholi ಅವರು ಈ ಎಲ್ಲ ನಡೆ ಏನಾಗಿಬಿಡ್ತಂದ್ರೆ ಈ ಅಲ್ಪಸಂಖ್ಯಾತ ಸಮುದಾಯದಲ್ಲಾಗಲಿ ಅಹಿಂದ ಸಮುದಾಯದಲ್ಲಾಗಲಿ ಒಂಥರ ಅವ್ರ ಮೇಲೆ ವಿಶ್ವಾಸನ ಮೂಡುವಂಗೆ ಮಾಡ್ತು ಅಂತ ಹೇಳುವಂಥದ್ದು ಸ್ನೇಹಿತರೆ. ಒಟ್ಟಿನ ಮೇಲೆ ಚಿಕ್ಕೋಡಿ ಮತಕ್ಷೇತ್ರದ ಅಂದರೆ ಲೋಕಸಭಾ ಕ್ಷೇತ್ರದ ಗೆಲುವಿನಕ್ಕಿಂತಲೂ ಕೂಡ ಶಿಗ್ಗಾಂವಿ ಮತಕ್ಷೇತ್ರದ ಗೆಲುವು ಮಾತ್ರ ಸತೀಶ್ jarkiholi ಅವರಿಗೆ ಭಾಳ ದೊಡ್ಡ ಮಟ್ಟದಾಗ ಮೈಲೇಜ್ ತಂದು ಕೊಡ್ತು ಅಂತ ಹೇಳುವಂಥದ್ದು ಸ್ನೇಹಿತರೆ. ದೊಡ್ಡ ಹೆಸರು ತಂದು ಕೊಡ್ತವರು. ಅಂದ್ರೆ ಇಲ್ಲಿವರೆಗೆ ತಮ್ಮ ಮನೆಯವ್ರನ್ನ ಗೆಲ್ಲಿಸ್ಕೊತಿದ್ರು, ಬೇರೆದವ್ರನ್ನ ಗೆಲ್ಲಿಸ್ತಿರ್ಕಿಲ್ಲ, ಪಕ್ಷದವ್ರನ್ನ ಗೆಲ್ಸಂಗಿಲ್ಲ, ಪಕ್ಷದ ಇಷ್ಟ ಇಲ್ಲ ಅಂತಿದ್ರು. ಬಟ್ ಫಸ್ಟ್ ಟೈಮ ತಮ್ಮ ಕುಟುಂಬವನ್ನು ಹೊರತುಪಡಿಸಿ ಈ ಕ್ಯಾಂಡಿಡೇಟನ್ನು ಯಾಸಿರ್ ಖಾನ್ ಪಠಾಣ್ ಅವರನ್ನು ಗೆಲ್ಲಿಸ್ಕೊಂಡಿದ್ದು ಅಂತ ಹೇಳ್ಬೋದು ಸ್ನೇಹಿತರೆ. ಈ ಗೆಲುವು jarkiholi ಅವರು ಗೆಲ್ಲಿಸಿದ ಪ್ರಥಮ ಗೆಲುವು ಅಂತ ಹೇಳ್ಬೋದು. ಸ್ವಂತದ ಸೇಡು ತೀರ್ತು, ಹಾಗೆ ಪಕ್ಷದಾಗ ಇಮೇಜು ಬೆಳೀತು. ಒಬ್ಬ ರಾಜಕಾರಣಿಯಾದವ್ರಿಗೆ ಇದಕ್ಕಿಂತ ಇನ್ನೇನು ಬೇಕ್ರಿ? ಬಹುಶಃ ಇದಕ್ಕೆ ಏನೋ jarkiholi ಇಫೆಕ್ಟ್ಸ್ ಅಂತ ಕರೀತಾರೇನೋ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಗೆ ವಿರಾಮ ಹೇಳ್ತಿದ್ರು ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ ಸ್ನೇಹಿತರೆ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದ್ರೆ ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಒಳ್ಳೊಳ್ಳೆ ವಿಡಿಯೋಗಳು ತಕ್ಷಣ ನಿಮ್ಗೆ ಸೇರುವಂತಾಗಲಿ, ಅವನು ನೀವು ನೋಡುವಂತಾಗಲಿ ಅನ್ನೋದು ನಮ್ಮ ಅಪೇಕ್ಷೆ ಸ್ನೇಹಿತರೆ. ನಮಸ್ಕಾರ.